Mahadani Prerane motivational ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ತಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ತಮಗೆಲ್ಲರಿಗೂ ಶುಭವಾಗಲಿ, ಸದಾ ನೀವು ಖುಷಿಯಾಗಿರಲಿ ಎಂದು ಹಾರೈಸ್ತೇನೆ. ಇಂದು ವಿಡಿಯೋನಲ್ಲಿ ನಾವು ನೋಡೋಣ, ಜಗತ್ತಿನಲ್ಲಿ ಹೊಸ ವರ್ಷದ ಆಚರಣೆಗಳು ಸದಾ ನಡೆಯುತ್ತಿರುತ್ತವೆ. ಆದರೆ ಈ ಬಾರಿ ನಿಮ್ಮ ಮನಸ್ಸಿನಲ್ಲಿಯೂ ಹೊಸ ವರ್ಷವನ್ನು ಆಚರಿಸಿ. ಇಂದು ಹಳೆಯ ವರ್ಷದ ಕಹಿ ನೆನಪುಗಳಿಗೆ ವಿದಾಯಿ ಹೇಳುವ ಮತ್ತು ಹೊಸ ವರ್ಷಕ್ಕೆ ಮನಸ್ಸಿನಲ್ಲಿ ಒಳ್ಳೆಯ ಆಲೋಚನೆಗಳನ್ನು ಆಹ್ವಾನಿಸುವ ದಿನ. ಹೊಸ ವರ್ಷ ಎಂದರೆ ಕ್ಯಾಲೆಂಡರ್ನಲ್ಲಿ ಸಂಖ್ಯೆ ಬದಲಾಗುತ್ತದೆ, ಆದರೆ ಜೀವನವನ್ನು ಮುಂದಕ್ಕೆ ಓಡಿಸುವ ದೃಢ ಸಂಕಲ್ಪ ಎಂದೂ ಬದಲಾಗಬಾರದು ಸ್ನೇಹಿತರೆ. ಹೊಸ ವರ್ಷದ ಸಂಭ್ರಮ ಪಾರ್ಟಿಗಳಲ್ಲಿ, ಆಟಗಳಲ್ಲಿ, ಹಾಡುಗಳಲ್ಲಿ ಇರದೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡುವ ಕಾರ್ಯಗಳಲ್ಲಿ ಇರಲಿ. ಹಾಗೆ ಮಾತನಾಡಬಾರದು ಅಂದುಕೊಂಡಿದ್ದೆ, ಆದರೆ ಮಾತನಾಡದೆ, ಮಾತನಾಡಬಾರದು ಅಂದುಕೊಂಡಿದ್ದೆ, ಆದರೆ ಹಾಗೆ ಮಾಡಿದೆ ಎಂಬ ತಪ್ಪುಗಳನ್ನು ಇಚ್ಛಾಶಕ್ತಿಯ ಕತ್ತಿಯಿಂದ ಕಟ್ ಮಾಡಿ. ಎಲ್ಲರಿಗೂ ಸ್ಮೈಲ್ ಎಂಬ ಹೂವಿನ ಗುಚ್ಛ, ಶುಭ ಆಲೋಚನೆಗಳು ಎಂಬ ಚಾಕ್ಲೇಟ್, ಶಾಂತಿ ಮತ್ತು ಸಂತೋಷ ಎಂಬ ಹಣ್ಣುಗಳನ್ನು ವಿತರಿಸಿ. ನಿಮಗೆ ಮತ್ತು ಇತರರಿಗೆ ತೊಂದರೆ ನೀಡಿದ ಅಭ್ಯಾಸಗಳಿಗೆ ಹಳೆಯ ವರ್ಷದೊಂದಿಗೆ ವಿದಾಯಿ ಹೇಳಿ. ಹೊಸ ವರ್ಷ ಜೀವನದ ಪ್ರಗತಿಗೆ ದಾರಿ ಮಾಡಿಕೊಡುವ ಹೊಸ ಒಳ್ಳೆಯ ಅಭ್ಯಾಸಗಳಿಗೆ ಸ್ವಾಗತವಾಗಲಿ. ಹೊಸ ವರ್ಷದ ಸಂಭ್ರಮದ ದಿನಗಳಲ್ಲಿ ಬಯಸಿದ ಗುರಿಯ ಉತ್ಸಾಹವು ಮಸುಕಾಗದಿರಲು ಆಲಸ್ಯ, ನಿರ್ಲಕ್ಷ್ಯ, ವಿಳಂಬ ಎಂಬ ಕ್ರಿಮಿಕೀಟಕಗಳನ್ನು ಜ್ಞಾನ ಸೂರ್ಯನಾದ ಪರಮಾತ್ಮನ ಕಿರಣಗಳಿಂದ ಸುಟ್ಟು ಹಾಕಿ. ದಿನಚರಿ ಸುಗಮವಾಗಿ ನಡೆಯಲು ಬ್ರಹ್ಮ ಮುಹೂರ್ತದಲ್ಲಿ ಪ್ರೀತಿಯ ಪರಮಾತ್ಮನನ್ನು ಸ್ಮರಿಸುವಂತಹ ಉತ್ತಮ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಓಕೆ ಸ್ನೇಹಿತರೆ, ತಮಗೆಲ್ಲರಿಗೂ ಇಂದಿನ ಹೊಸ ವರ್ಷದ ಮತ್ತೊಮ್ಮೆ ಶುಭಾಶಯಗಳು. ತಮಗೆಲ್ಲರಿಗೂ ಶುಭವಾಗಲಿ. ಸದಾ ನಗ್ತಾ ಇರಿ, ಎಲ್ಲರನ್ನೂ ನಗಿಸ್ತಾ ಇರಿ. ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ಇಂದು ಇಷ್ಟೇ. ನಮಸ್ತೆ.